ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. RahulGandhi ಅವರ ತಲೆಯ ಮೇಲೆ ಎರಡು ಎಕ್ಸ್ಟ್ರಾ ಕೋಡ್ಗಳು ಬಂದಿದ್ದಾವೆ. ಯಾವ ಕಾರಣಕ್ಕೆ ಯಾವ ಕಾರಣಕ್ಕೆ ಅಂದರೆ, ಮೊನ್ನೆ ಹದಿಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ವಿಪ ಉಪಚುನಾವಣೆ ನಡೀತು. ಆ ಉಪಚುನಾವಣೆಯಲ್ಲಿ ಇಂಡಿ ಅಲಯನ್ಸ್ ಅಂತ ಇವರೇನು ಹೇಳ್ಕೊತಾರಲ್ಲ, ಅದರ ಅಭ್ಯರ್ಥಿಗಳು ಪ್ರಾಯಶಃ ಜಯವನ್ನು ಗಳಿಸಿದ್ದಾರೆ. ಏಳು ರಾಜ್ಯಗಳಲ್ಲಿ ನಡೆದಂಥ ಚುನಾವಣೆ. ಲೋಕಸಭಾ ಚುನಾವಣೆಯಲ್ಲಿ ಸಂದರ್ಭದಲ್ಲಿ ಕೆಲವೊಬ್ಬರು ಎಮ್ ಎಲ್ ಎ ಇದ್ದವರು ಬಿಟ್ಟು ಹೋದಂಥವು, ತೆರವಾದಂಥ ಹಲವಾರು ಕ್ಷೇತ್ರಗಳಿದ್ವು. ಅದರಲ್ಲಿ ಅದು ಯಾವುದರಲ್ಲಿಯೂ ಭಾರತೀಯ ಜನತಾ ಪಕ್ಷ ಮುಂಚೆ ಗೆಲುವನ್ನು ಸಾಧಿಸಿದ್ದಲ್ಲ, ಅವರ ಸೀಟುಗಳು ಅಲ್ಲ. ಆದರೂ ಕೂಡ ಇಂಡಿ ಅಲಯನ್ಸ್ ಅಂತ ತಮ್ಮ ಮೈತ್ರಿಯನ್ನು ತೋರಿಸ್ತಾ ನಮಗೆ ಗೆಲುವು ಲಭಿಸಿದೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಇನ್ನಿಲ್ಲದ ಹಾಗೆ ರಂಪ ಮಾಡ್ತಾ ಇರುವಂಥದ್ದು ಇವತ್ತು ನಡೀತಾ ಇರುವಂಥ ವಿದ್ಯಮಾನ. ಎಲ್ಲೆಲ್ಲಿ ಏನೇನಾಯಿತು ಅಂತ ಅತ್ಯಂತ ಕ್ಲುಪ್ತವಾಗಿ ನಿಮಗೆ ಹೇಳ್ಬಿಡ್ತೀನಿ. ನಡೆದದ್ದು ವೆಸ್ಟ್ ಬೆಂಗಾಲಲ್ಲಿ ನಡೀತು, ಮಧ್ಯಪ್ರದೇಶದಲ್ಲಿ ನಡೀತು, ಬಿಹಾರದಲ್ಲಿ ನಡೀತು, ಹಿಮಾಚಲ ಪ್ರದೇಶ, ಆಮೇಲೆ ತಮಿಳುನಾಡು, ಉತ್ತರಾಖಂಡ್ ಮತ್ತು ಪಂಜಾಬ್ದಲ್ಲಿ. ಒಂದೇ ಒಂದು ಭಾರತೀಯ ಜನತಾ ಪಕ್ಷಕ್ಕೆ ಆದ ಅತಿ ದೊಡ್ಡ ನಷ್ಟ ಏನಂದರೆ, ಪಶ್ಚಿಮ ಬಂಗಾಲದಲ್ಲಿ ನಾಲ್ಕು ಸೀಟುಗಳಿಗೆ ಚುನಾವಣೆ ನಡೀತು. ನಾಲ್ಕರಲ್ಲಿ ಮೂರು ಬಿ ಜೆ ಪಿಯವರಾಗಿದ್ದರು. ಆ ಮೂರು ಬಿ ಜೆ ಪಿ ಸ್ಥಾನಗಳೇನಿದ್ವು ಅಲ್ಲಿ ಮತ್ತೆ ತೃಣಮೂಲ ಕಾಂಗ್ರೆಸ್ ವಾಪಸ್ ಮರುಪ್ರತಿಷ್ಠಾಪನೆ ಆಗಿದೆ. ಅದನ್ನು ಬಿಟ್ಟರೆ ಬಾಕಿ ಎಲ್ಲ ಕಡೆ, ಈಗ ಉದಾಹರಣೆಗೆ ಪಂಜಾಬ್, ಪಂಜಾಬ್ದಲ್ಲಿ ಇದ್ದದ್ದು ಒಂದು ಸೀಟು, ಅದು ಆಮ್ ಆದ್ಮಿಯದೇ ಸೀಟಾಗಿತ್ತು, ಆಮ್ ಆದ್ಮಿ ಅಭ್ಯರ್ಥಿ ಗೆದ್ದಿದ್ದಾರೆ. ಅದನ್ನು ಬಿಟ್ಟರೆ ನಿಮಗೆ ಹಿಮಾಚಲ ಪ್ರದೇಶದಲ್ಲಿ ಹಿಮಾಚಲ ಪ್ರದೇಶದಲ್ಲಿ ಮೂವರು ಪಕ್ಷೇತರರಾಗಿದ್ದರು, ಅವರು ಭಾರತೀಯ ಜನತಾ ಪಕ್ಷಕ್ಕೆ ವಲಸೆ ಹೋಗಿದ್ದರು. ಅಲ್ಲಿ ಸುಖವಿಂದರ್ ಸಿಂಗ್ ಸುಕ್ಕು ತನ್ನ ಪತ್ನಿಯನ್ನು ನಿಲ್ಲಿಸಿ ಗೆಲ್ಸ್ಕೊಂಡು ಬಂದಿದ್ದಾರೆ. ಅದನ್ನು ಬಿಟ್ಟರೆ ಬಿಹಾರದಲ್ಲಿ ಮಾತ್ರ ಈ ಎನ್ ಡಿ ಎ ಅಲಯನ್ಸ್ನ ಮೈತ್ರಿಯ ಪಕ್ಷ ಆಗಿರುವಂಥ ಜೆ ಡಿ ಯುಗೆ ಅಲ್ಲಿ ಸೋಲು ಆಗಿದೆ. ಅಲ್ಲಿ ಪಕ್ಷೇತರ ಅಭ್ಯರ್ಥಿ ಗೆಲುವನ್ನು ಸಾಧಿಸಿದ್ದಾರೆ. ಮಧ್ಯಪ್ರದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಗೆಲುವನ್ನು ಸಾಧಿಸಿದೆ. ಅಮರವಾಡ ಕ್ಷೇತ್ರದಲ್ಲಿ ಅಲ್ಲಿ ಕಾಂಗ್ರೆಸ್ಗೆ ಸೋಲಾಗಿದೆ. ಎಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿಯ ನೇರ ಹಣಾಹಣಿ ಇರುತ್ತೋ ಅಲ್ಲಿ ಯಾವಾಗಲೂ ಕಾಂಗ್ರೆಸ್ಗೆ ಸೋಲು ಕಟ್ಟಿಟ್ಟ ಬುತ್ತಿ ಅನ್ನೋದು ನೀವು ನೋಡ್ಕೊಂಡು ಬಂದಿದ್ದೀರಿ. ಹಿಮಾಚಲ ಪ್ರದೇಶವನ್ನು ಬಿಟ್ಟರೆ ಬಾಕಿ ಎಲ್ಲ ಕಡೆ ಆಯಾ ಪಕ್ಷದ ಅಭ್ಯರ್ಥಿಗಳು ಯಾರು ಮುಂಚೆ ನಿಂತಿದ್ರೋ ಅವರೇ ಗೆಲುವನ್ನು ಸಾಧಿಸಿದ್ದಾರೆ. ಏನಾಗುತ್ತೆ, ಉಪಚುನಾವಣೆಯ ಒಂದು ವೈಶಿಷ್ಟ್ಯ ಇದೆ ಏನಂದರೆ, ಅಲ್ಲಿ ಯಾವ ಸರ್ಕಾರ ಅಧಿಕಾರದಲ್ಲಿರುತ್ತೋ ಅವರೇ ಯಾವ ಅಭ್ಯರ್ಥಿ ಗೆಲುವನ್ನು ಗೆಲುವನ್ನು ಕಾಣುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದೇ ಈ ಬಾರಿ ಆಗಿದ್ದು. ಆದರೆ ಸ್ವಲ್ಪ ಎಡವಟ್ಟು ಅಂತ ನನಗನ್ಸಿದ್ದು ಉತ್ತರಾಖಂಡದಲ್ಲಿ. ಯಾವ ಉತ್ತರಾಖಂಡದಲ್ಲಿ ಧಾಮಿ ಸರ್ಕಾರ ಇದೆಯೋ ಅಲ್ಲಿಯ ಬದ್ರಿಧಾಮ್ ಮತ್ತು ಮ್ಯಾಂಗ್ಳೂರ್ ಅನ್ನುವಂಥ ಎರಡು ಕ್ಷೇತ್ರಗಳು. ಮ್ಯಾಂಗ್ಳೂರ್ ಬಿಡಿ, ಅದು ನೀವು ದಿಲ್ಲಿಯಿಂದ ಹರಿದ್ವಾರಕ್ಕೆ ಬೈ ರೋಡ್ ಬರುವಾಗ ಮೇರಠ್ ಆದಮೇಲೆ ಬರುವಂಥ ಕ್ಷೇತ್ರ.
ಸಂಪೂರ್ಣ ಮುಸಲ್ಮಾನ ಬಾಹ್ಯ ಬಾಹುಳ್ಯ ಇರುವಂಥ ಕ್ಷೇತ್ರ ಅದು. ನಾನ್ನೂರ ಇಪ್ಪತ್ತೆರಡು ಮತಗಳ ಅಂತರದಲ್ಲಿ ಅಲ್ಲಿ ಗೆಲುವನ್ನು ಸಾಧಿಸಿದ್ದಾನೆ ಕಾಂಗ್ರೆಸ್ ಅಭ್ಯರ್ಥಿ. ಭಾರತೀಯ ಜನತಾ ಪಕ್ಷಕ್ಕೆ ಅಲ್ಲಿ ಸೋಲಾಗಿದೆ. ಬದ್ರಿಧಾಮ್ನಲ್ಲಿ ರಾಜೇಂದ್ರ ಸಿಂಗ್ ಭಂಡಾರಿ ಅಂತೇಳಿ ಆತನಿಗೆ ಸೋಲುಂಟಾಗಿದೆ. ಇದನ್ನು ಇವತ್ತು ಕಳವಳಕಾರಿಯಾದ ವಿಚಾರ ಏನಂತಂದರೆ, ಉತ್ತರಾಖಂಡ್ ಅನ್ನುವುದು ದೇವಭೂಮಿ ಅಂತ ನಾವು ಕರಿತೀವಿ. ಭಾರತೀಯ ಜನತಾ ಪಕ್ಷ ಅಲ್ಲಿ ಇನ್ನಿಲ್ಲದ ಹಾಗೆ ಕೆಲಸ ಮಾಡುವಂಥ ವ್ಯವಸ್ಥೆಯನ್ನು ಹೊಂದಿದೆ. ಸಮಾನ ನಾಗರಿಕ ಸಂಹಿತೆ ತಂದಿರುವಂಥ ರಾಜ್ಯ ಅಂತ ನಾವು ಹೇಳ್ತೀವಿ. ಅಂಥಲ್ಲಿ ಎರಡು ಕ್ಷೇತ್ರಗಳ ಮೇಲೆ ಹಿಡಿತವನ್ನು ಧಾಮಿ ಸಾಧಿಸಿಲ್ಲ ಅಂದರೆ ಏನರ್ಥ? ಈಗ ಇವ್ರು ಮಾತಾಡ್ಕೋತಾ ಇರೋದಂದರೆ ಈಗೆಂದರೆ ಧಾಮಿಯ ಬದ್ರಿ ಅಯೋಧ್ಯ ಹೋಗಯ ಅಭಿ ಕಾಶಿ ಮಥುರಕ್ಕೆ ಬಾಕಿ ಅಂತ. ಅಂದರೆ ಅಯೋಧ್ಯೆಯಲ್ಲಿ ಸೋಲಿಸಿದ್ವಿ ನಿಮ್ಮನ್ನು, ಅಯೋಧ್ಯೆ ಅಯೋಧ್ಯೆಯಲ್ಲಿ ಇವ್ರು ಸೋತದ್ದಲ್ಲ, ಫೈಜಾಬಾದ್ ಕ್ಷೇತ್ರ. ಆದರೆ ಇವ್ರು ಹೇಳೋದು ಅಯೋಧ್ಯೆ ಅಂತ ಹೇಳ್ಕೊಂಡು ಓಡಾಡ್ತಾರೆ. ಅಯೋಧ್ಯೆ ಬದ್ರಿ ಹೋಗಯ ಅಭಿ ಕಾಶಿ ಮಥುರಾಕ್ಕೆ ಬಾರಿ ಅಂತ. ಕಾಶಿಯಲ್ಲಿ NarendraModi ಅವರು ಸೋಲಿಸ್ಬೇಕು, ಮಥುರೆಯಲ್ಲಿ ಹೇಮಮಾಲಿನಿ ಸೋಲಿಸ್ಬೇಕು ಅಂತ ಇವ್ರೀಗ ಟ್ರೆಂಡನ್ನು ಮಾಡ್ತಾ ಇರೋದು. ಈಗ ಭಾರತೀಯ ಜನತಾ ಪಕ್ಷ ಸಂಪೂರ್ಣವಾಗಿ ಆತ್ಮವಿಮರ್ಶೆ ಮಾಡಿಕೊಂಡು ಮುಂದೆ ನಡೆಯುವಂಥ ಉಪಚುನಾವಣೆಯಲ್ಲಿ ಯಾವ ರೀತಿ ಇದಾದಂಥ ತಂತ್ರಗಾರಿಕೆಯನ್ನು ಮಾಡಬೇಕು ನೋಡ್ಬೇಕು. ಯಾಕೆಂದರೆ ಈಗ ಬರುವಂಥದ್ದು ನೆಕ್ಸ್ಟ್ ಹತ್ತು ಕ್ಷೇತ್ರಗಳಲ್ಲಿ ಉತ್ತರ ಪ್ರದೇಶದಲ್ಲಿ ಉಪಚುನಾವಣೆ ಇದೆ, ವಿಧಾನಸಭಾ ಉಪಚುನಾವಣೆ, ಖಾಲಿಯಾಗಿರುವಂಥ ತೆರವಾಗಿರುವ ಕ್ಷೇತ್ರಗಳು. ಆ ಚುನಾವಣೆಯ ಸಂದರ್ಭದಲ್ಲಿ ಉತ್ತರ ಪ್ರದೇಶದಲ್ಲಿ ಮತ್ತೆ ಅಖಿಲೇಶ್ ಯಾದವ್ ಕಾಂಗ್ರೆಸ್ ಅವರ ಬಣ ಏನಿದೆ ಅದು ಭಾರತೀಯ ಜನತಾ ಪಕ್ಷವನ್ನು ಯೋಗಿ ಆದಿತ್ಯನಾಥ್ ಅವರ ಕ್ಯಾಂಡಿಡೇಟ್ಗಳನ್ನು ಏನಾದರೂ ಪರಾಭವಗೊಳಿಸಿದರೆ ಮುಂದೆ ಮಹಾರಾಷ್ಟ್ರದ ಚುನಾವಣೆಯ ಮೇಲೆ, ಜಾರ್ಖಂಡ್ ಚುನಾವಣೆಯ ಮೇಲೆ, ಹರಿಯಾಣ ಚುನಾವಣೆಯ ಮೇಲೆ ಇದರ ನರೇಟಿವ್ ಬಹಳ ದೊಡ್ಡದಾದಂಥ ಪರಿಣಾಮವನ್ನು ಬೀರುತ್ತೆ. ಇದರ ಮಧ್ಯೆ ಉತ್ತರ ಪ್ರದೇಶದಲ್ಲಿ ಒಂದು ಬೆಳವಣಿಗೆ ಆಯಿತು ನಿನ್ನೆ. ಏನು, ಅಲ್ಲಿ ಪ್ರಾದೇಶಿಕ ಕಾರ್ಯಕಾರಿಣಿ ಬೈಠಕ್ ಅಂತ ಮಾಡಿದರು, ರಾಜ್ಯ ಕಾರ್ಯಕಾರಿಣಿ ಉತ್ತರ ಪ್ರದೇಶದ್ದು. ಭಾಳ ಚೆನ್ನಾಗಿ ಮಾತಾಡಿದ್ದು ಅಂತಂದ್ರೆ ನನಗೆ ಕೇಳಿಸ್ಕೊಂಬಂದದ್ದು ಯೋಗಿ ಆದಿತ್ಯನಾಥ್ ಅವ್ರ ಮಾತು. ಅಲ್ಲಿ ನಡ್ಡಾ ಇದ್ದರು, ಆಮೇಲೆ ಎಲ್ಲರೂ ಯಾವಾಗಲೂ ಒಂದು ರಾಜ್ಯ ಕಾರ್ಯಕಾರಿಣಿಗೆ ಒಂದು ಮುನ್ನೂರು ಜನ ಇರ್ತಾರೆ. ನಿನ್ನೆ ಮೂರು ಸಾವಿರದ ನಾಲ್ಕುನೂರು ಜನ ಸೇರಿದರು ಲಖನೌನಲ್ಲಿ ಬಿ ಜೆ ಪಿ ರಾಜ್ಯ ಕಾರ್ಯ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಕಾರ್ಯಕಾರಿಣಿಗೆ. ಅಲ್ಲಿ ಯೋಗಿ ಆದಿತ್ಯನಾಥ್ ಹೇಳ್ತಾರೆ, ನಮ್ಮ ಸೋಲು ಸೋಲು ಅಲ್ವೇ ಅಲ್ಲ, ಇದು ಇಡೀ ರಾಷ್ಟ್ರದಲ್ಲಿ ಗೆದ್ಕೊಂಬಂದಿರೋರು ನಾವು. ಭಾರತ ಭಾರತೀಯ ಜನತಾ ಪಾರ್ಟಿ ಗೆಲುವನ್ನು ಕಂಡಿದೆ, ಕಾಂಗ್ರೆಸ್ ಮೂರನೇ ಬಾರಿ ಸೋತಿದೆ. ಸಂಖ್ಯೆಯ ದೃಷ್ಟಿಯಿಂದ ನಾವು ಉತ್ತರ ಪ್ರದೇಶದಲ್ಲಿ ಕಡಿಮೆ ಸೀಟನ್ನು ಗೆದ್ದಿರ್ಬೋದು, ರಾಷ್ಟ್ರ ಮಟ್ಟದಲ್ಲಿ ಇವತ್ತಿಗೂ ಭಾರತೀಯ ಜನತಾ ಪಾರ್ಟಿಗೆ ಜನರ ಒಲವಿದೆ ಅನ್ನುವುದನ್ನು ಈ ಬಾರಿ ತೀರ್ಪಲ್ಲಿ ಕೊಡಲಾಗಿದೆ. ನಮ್ಮ ಈ ಹಿನ್ನಡೆಗೆ ಮುಖ್ಯ ಕಾರಣ ಏನಪ್ಪಾ ಅಂತಂದರೆ ನಮ್ಮ ಅತಿಯಾದ ಆತ್ಮವಿಶ್ವಾಸ ನಮಗೆ ದೊಡ್ಡದಾದಂಥ ಆಘಾತವನ್ನು ನೀಡಿತು, ಮರ್ಮಾಘಾತವನ್ನು ನೀಡಿತು ಒಂದನೇದ್ದು. ಎರಡನೇದು, ಪ್ರಾದೇಶಿಕವಾಗಿ ನಾವು ಹೆಚ್ಚು ಒತ್ತನ್ನು ಕೊಡಬೇಕಾಗಿತ್ತು. ಏನಾಯಿತು, ನ್ಯಾಷನಲ್ ಎಲೆಕ್ಷನ್ನು NarendraModi ಅವರ ಮುಖ ನೋಡಿಕೊಂಡು ಓಟ್ ಹಾಕ್ತಾರೆ ಅನ್ನುವಂಥ ಒಂದು ಅತಿಯಾದ ಆತ್ಮವಿಶ್ವಾಸ ಈ ಬಾರಿ ಎಲ್ಲರ ಮನಸ್ಸಿನಲ್ಲಿದ್ದದ್ದು. ಲ್ಯಾಂಪ್ ಪೋಸ್ಟ್ ಎಲೆಕ್ಷನ್ ಅಂತಾರೆ. ಅಂದರೆ ಒಂದು ಲ್ಯಾಂಪ್ ಪೋಸ್ಟನ್ನು ನೀವು ನಿಲ್ಲಿಸಿದ್ರು ಕೂಡ, ಒಂದು ಬೀದಿ ದೀಪವನ್ನು ಚುನಾವಣೆಗೆ ಅಭ್ಯರ್ಥಿಯಾಗಿ ನಿಲ್ಲಿಸಿದ್ರು ಕೂಡ ಅದು ಗೆಲ್ಲತ್ತೆ, NarendraModi ಹೆಸರು ಹೇಳಿದ್ರೆ ಸಾಕು ಗೆದ್ದು ಬಿಡುತ್ತೆ ಅಂತ ಆ ರೀತಿಯಾದಂಥ ಮನಸ್ಥಿತಿ ಇತ್ತು ಈ ಬಾರಿ ಚುನಾವಣೆಯಲ್ಲಿ. ಆದರೆ ಸ್ಥಳೀಯತೆಗೆ ಒತ್ತನ್ನು ಕೊಡಲಿಲ್ಲ.
ಯಾಕೆ ಈ ಮಾತನ್ನು ಹೇಳಿದ್ರು ಯೋಗಿ ಆದಿತ್ಯನಾಥ್? ಭಾಳ ಮುಖ್ಯವಾಗಿ ಯೋಚನೆ ಮಾಡಬೇಕಾದಂತು. ಯೋಗಿ ಆದಿತ್ಯನಾಥ್ ಹೇಳಿದರು, ಒಂದು ನೂರು ಜನ ಯಾರು ನೀವು ಲಿಸ್ಟ್ ಮಾಡಿದರೆ ಆ ನೂರು ಜನರಲ್ಲಿ ಬಹಳಷ್ಟು ಜನ ಯೋಗ್ಯರಲ್ಲ ಅಂತ. ಅದಕ್ಕಿಂತ ಹೆಚ್ಚಾಗಿ ಭಾಳ ವಿಶೇಷವಾಗಿ ಲಲ್ಲು ಸಿಂಗನ್ನ ಯಾವುದೇ ಕಾರಣಕ್ಕೂ ಫೈಜಾಬಾದ್ನಲ್ಲಿ ಲೋಕಸಭಾ ಕ್ಯಾಂಡಿಡೇಟನ್ನು ಹಾಕಬೇಡಿ ಅಂತ ಯೋಗಿ ಆದಿತ್ಯನಾಥ್ ಸ್ಪಷ್ಟವಾಗಿ ಪಾರ್ಲಿಮೆಂಟರಿ ಬೋರ್ಡ್ಗೆ ಹೇಳಿದರು. ನೋಡಿ, ದುರಂತ ಅಂದರೆ ಯೋಗಿ ಆದಿತ್ಯನಾಥ್ ಅಂತ ನ್ಯಾಷನಲ್ ಲೀಡರ್ ಅವರಿಗೆ, ಅವ್ರು ಕೇವಲ ರಾಯ ಒಂದು ಉತ್ತರ ಪ್ರದೇಶಕ್ಕೆ ಸೀಮಿತ ಆದವರಲ್ಲ, ಒಬ್ಬ ರಾಷ್ಟ್ರೀಯ ನಾಯಕ ಅಂತ ಕನ್ಸಿಡರ್ ಮಾಡಲಾಗತ್ತೆ. ಅವ್ರನ್ನ ಚುನಾವಣೆಗೆ ಆ ರೀತಿ ಬಳಸ್ಕೊಳ್ಳಲಾಗತ್ತೆ. ಬೇರೆ ರಾಜ್ಯಗಳ ಮುಖ್ಯಮಂತ್ರಿಗಳು ಯೋಗಿ ಆದಿತ್ಯನಾಥ್ ಅವರನ್ನ ಮಾದರಿ ಅಂತ ಪರಿಗಣಿಸ್ತಾರೆ. ಆದರೆ ಅವ್ರ ಪಾರ್ಲಿಮೆಂಟರಿ ಬೋರ್ಡ್ನಲ್ಲಿ ಇವ್ರಿಗೂ ಇವ್ರಿಗೆ ಮೆಂಬರ್ಶಿಪ್ಪೇ ಇಲ್ಲ. ಯಾರಿಗೆ? ಯೋಗಿ ಆದಿತ್ಯನಾಥರಲ್ಲಿ ಇಲ್ಲವೇ ಇಲ್ಲ, ಚುನಾವಣಾ ಕಮಿಟಿನಲ್ಲೂ ಇಲ್ಲ. ಎಂಬತ್ತು ಕ್ಷೇತ್ರಗಳಿರುವಂಥ ರಾಜ್ಯದ ಮುಖ್ಯಮಂತ್ರಿ ಮತ್ತು ಸೆಲೆಬ್ರಿಟಿ ಕ್ಯಾಂಪೇನರ್ ಅನ್ಸ್ಕೊಳ್ಳುವಂಥ ಯೋಗಿ ಆದಿತ್ಯನಾಥ್ಗೆ ನೀವು ನಿಮ್ಮ ಪಾರ್ಲಿಮೆಂಟರಿ ಬೋರ್ಡಲ್ಲಿ ಸೇರಿಸ್ಕೊಳ್ಳೋದಿಲ್ಲ, ಚುನಾವಣಾ ಕಮಿಟಿನಲ್ಲಿ ಸೇರಿಸ್ಕೊಳ್ಳೋದಿಲ್ಲ ಅಂದರೆ ನೀವು ಯಾವ ರೀತಿ ಹಾಗಾದರೆ ತಂತ್ರಗಾರಿಕೆ ಮಾಡ್ತೀರಿ? ನೀವು ಕೊಟ್ಟಂಥ ಲಿಸ್ಟ್ ಇಟ್ಕೊಂಡು ಯೋಗಿ ಆದಿತ್ಯನಾಥ್ ಕುಸ್ತಿ ಆಡು ಅಂದ್ರೆ ಹೆಂಗೆ ಕುಸ್ತಿ ಆಡ್ಲಿಕ್ಕೆ ಸಾಧ್ಯ? ಲಲ್ಲು ಸಿಂಗ್ಗೆ ಟಿಕೆಟ್ ಕೊಡಬೇಡಿ ಅಂತ ಹೇಳಿದರು. ಅಲ್ಲಿ ಆ್ಯಂಟಿ ಇನ್ಕಂಬನ್ಸಿ ಇದೆ, ಸೋತ್ ಬಿಡ್ತಾರೆ ಅಂತ. ಆದರೆ ಹೈ ಹೈಕಮಾಂಡ್ ಹೇಳುತ್ತೆ, ಪಾರ್ಲಿಮೆಂಟರಿ ಬೋರ್ಡ್ ಹೇಳುತ್ತೆ, ಇಲ್ಲ ನಾವು ಇವ್ರು ಕ್ಯಾಂಡಿಡೇಟ್ ಹಾಕಿದ್ದೀವಿ, ಇವ್ರು ನೀವು ಗೆಲ್ಸ್ಕೊಂಬನ್ನಿ ಅಂತ. ಎರಡು ನೂರು ರ್ಯಾಲಿಯನ್ನು ಮಾಡಿದ್ದಾರೆ ರೀ ಉತ್ತರ ಪ್ರದೇಶದಲ್ಲಿ ಅವರು ಈ ಬಾರಿ ಚುನಾವಣೆ ಸಂದರ್ಭದಲ್ಲಿ. ಯೋಗಿ ಆದಿತ್ಯನಾಥ್ ಅವರ ರಾಜ್ಯದಲ್ಲಿ ಎರಡು ನೂರು ರ್ಯಾಲಿ ಮಾಡಿದ್ದಾರೆ. ಅದಲ್ಲದೆ ಎಪ್ಪತ್ತು ರ್ಯಾಲಿಗಳನ್ನು ದೇಶಾದ್ಯಂತ ಮಾಡಿದ್ದಾರೆ. ಒಬ್ಬ ಮುಖ್ಯಮಂತ್ರಿ ಇದಕ್ಕಿಂತ ಹೆಚ್ಚಿಗೆ ಏನು ಮಾಡ್ಲಿಕ್ಕೆ ಸಾಧ್ಯ? ಕೊಟ್ಟಿರೋ ಕ್ಯಾಂಡಿಡೇಟ್ಗಳೆಲ್ಲ ಫಿಕ್ಕ ವೇಸ್ಟು, ಅವ್ರನ್ನ ಇಟ್ಕೊಂಡು ಗೆದ್ಕೊಂಬ ಅಂತ ಹೇಳ್ತಾರೆ. ಕೇಳಿದರೆ ಇಲ್ಲ, NarendraModi ಹೆಸರಿಗೆ ಓಟ್ ಹಾಕೋದು ಜನ, ಕ್ಯಾಂಡಿಡೇಟ್ ತೊಗೊಂಡು ಏನು ಮಾಡ್ತೀಯ? ಎರಡು ಬಾರಿ ನ್ಯಾಷನಲ್ ನರೇಟಿವ್ ಇತ್ತು ಭಾರತ ದೇಶದಲ್ಲಿ, ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಹಗರಣದಿಂದ ಬೇಸತ್ತು ಹೋಗಿತ್ತು ದೇಶ. ಟೂ ಜಿ ಹಗರಣ, ಆ ಸ್ಪೆಕ್ಟ್ರಮು, ಇದು ನೂರೆಂಟು ಹಗರಣ, ಒಂದಲ್ಲ ಎರಡಲ್ಲ, ಕಲಿದ್ದಲ್ಲ ಹಗರಣ, ಹೇಳೋಕ್ಕೆ ಅಲ್ಲ, ಅಷ್ಟು ಹಗರಣಗಳಿದ್ವು. ಜನರಿಗೆ ಬದಲಾವಣೆ ಬೇಕಾಗಿತ್ತು. NarendraModi ಅವರ ಸರ್ಕಾರವನ್ನು ಒಪ್ಕೊಂಡ್ರು. ಎರಡನೇ ಬಾರಿ ನ್ಯಾಷನಲ್ ನರೇಟಿವ್ ಇತ್ತು ಬಾಲಾಕೋಟ್ದು, ಆ ಕಾರಣಕ್ಕೆ ದೇಶ ನ್ಯಾಷನಲ್ ಇಶ್ಯೂನಲ್ಲಿ ಗೆದ್ಕೊಂಬಂದು. ಈ ಬಾರಿ ನ್ಯಾಷನಲ್ ನರೇಟಿವ್ ಯಾವುದೂ ಇಲ್ಲ, ರಾಷ್ಟ್ರೀಯ ಮುದ್ದ ಅನ್ನೋದು ಯಾವುದೂ ಇರಲಿಲ್ಲ. ಜೊತೆಗೆ ಸ್ಥಳೀಯ ಕ್ಯಾಂಡಿಡೇಟ್ಗಳೇನಿದ್ದಾರೆ ಅವರಲ್ಲಿ ಒಬ್ಬ ನೀವು ಗುರುತಿಸಬೇಕಾದಂಥ ಗುಣಗಳೇ ಇರಲಿಲ್ಲ. ಆಯ್ಕೆ ಮಾಡುವಾಗ ಪ್ರಕ್ರಿಯೆಯಲ್ಲಿ ಮಾನದಂಡವನ್ನು ಸರಿಯಾಗಿ ಪರಿಗಣಿಸಲೇ ಇಲ್ಲ. ಯಾರು ನೀವು ಜವಾಬ್ದಾರಿ ಯೋಗಿ ಆದಿತ್ಯನಾಥ್ ಕೊಟ್ಟಿದ್ರಿ, ಯೋಗಿ ಆದಿತ್ಯನಾಥ್ ಹೇಳೋದು ಹೇಳಿದವ್ರನ್ನ ಕ್ಯಾಂಡಿಡೇಟ್ ಹಾಕಬೇಕು, ಸೋತ್ರೆ ಕತ್ಪಟ್ಟಿಟ್ಟು ಕೇಳಬೇಕು, ಯಾಕೆ ಗೆಲ್ಲಿಲ್ಲ ಹೇಳಪ್ಪ ಅಂತ. ಯಾವುದೇ ರಾ ಇವರು ಅವರು ಯತಿಗಳು ಅವ್ರ ಬಗ್ಗೆ ಹಂಗೆ ಮಾತಾಡಬಾರ್ದು, ಅದು ರಾಜಕಾರಣಿಯಾಗಿ ಹೇಳ್ತೇನೆ ನಾನು. ಕೇಳಬೇಕು ಸೋತ್ರೆ, ನೋಡ್ರಿ ನೀವು ಹೇಳಿದವ್ರಿಗೆ ಓ ನಾವು ಕ್ಯಾಂಡಿಡೇಟ್ ಹಾಕಿದ್ದೀವಿ, ಸೋತಿದ್ದಾರೆ, ಏನು ಹೇಳ್ತೀರಿ ಅಂತ. ನೀವು ಕ್ಯಾಂಡಿಡೇಟ್ ಕೊಟ್ಬಿಟ್ರಿ, ಗೆಲ್ಸ್ಕೊಂಬ ಅಂತೀರಿ, ಗೆಲ್ಸ್ಕೊಂಬ ಅಂದರೆ ಎಲ್ಲಿಂದ ಗೆಲ್ಸ್ಕೊಂಬರ್ತಾರೆ? ಅದೇ ಮಾತನ್ನು ಅಲ್ಲಿ ಯೋಗಿ ಆದಿತ್ಯನಾಥ್ ಹೇಳ್ತಾರೆ, ಸ್ಥಳೀಯ ಅಭ್ಯರ್ಥಿಗಳ ಮಾನದಂಡ ಏನಿದೆ ಅದರಲ್ಲಿ ನಾವು ಭಾಳ ಫೇಲ್ ಆಗಿದ್ದೇವೆ, ಈ ಮುಂದೆ ಹೀಗೆ ಆಗೋದಿಲ್ಲ. ಎರಡು ಸಾವಿರದ ಹದಿನೇಳರಲ್ಲಿ ಇದನ್ನು ನಾನು ಆಗ್ಲಿಕ್ಕೆ ಬಿಟ್ಟಿಲ್ಲ. ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಹದಿನೇಳು ಚುನಾವಣೆ ಆದಮೇಲೆ ಬಂದಿದ್ದು ಯೋಗಿ ಆದಿತ್ಯನಾಥ್. ಅದರ ನಂತರ ನಡೆದ ಯಾವ ಚುನಾವಣೆಯಲ್ಲಿಯೂ ನಾನು ಬಿಟ್ಕೊಟ್ಟಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಗಿಲ್ಲ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿಲ್ಲ, ಈ ಬಾರಿ ಆಗಿರೋದು ನಮ್ಮ ಅತಿಯಾದ ಆತ್ಮವಿಶ್ವಾಸದಿಂದ ಅಂತ. ಆಮೇಲೆ ಹೇಗೆ ಕೇಂದ್ರ ಸರ್ಕಾರ ಕಿರುಕುಳ ಕೊಡುತ್ತೆ ಒಬ್ಬ ಮುಖ್ಯಮಂತ್ರಿ ಅನ್ನೋದು ಕೇಳ್ತೀನಿ. ಅಲ್ಲಿ ಒಬ್ಬ ಚೀಫ್ ಸೆಕ್ರೆಟರಿ ಇದ್ರು, ರಜನೀಶ್ ಗೋಯಲ್ ಅಂತ, ಡಾಕ್ಟರ್ ರಜನೀಶ್ ಗೋಯಲ್. ಈ ಮನುಷ್ಯನ ಭ್ರಷ್ಟಾತಿ ಭ್ರಷ್ಟ ಅಂತ ಹೇಳಿದ್ದು. ಈತನನ್ನು ತೊಗೊಂಡು ಹೋಗಿ ಪ್ರಸಾರ ಭಾರತಿ ಚೇರ್ಮನ್ ಮಾಡಲಾಗತ್ತೆ. ನೋಡಿ ಹೇಗಿದೆ. ಈಗ ದುರ್ಗಾಶಂಕರ್ ಮಿಶ್ರಾ ಅಂಥೇಳಿ ಈತನು ಒಂದು ಅವಧಿಯನ್ನು ಎಕ್ಸ್ಟೆಂಡ್ ಮಾಡಲಾಗತ್ತೆ. ಈತನಿಗೆ ಸಮನ್ವಯವೇ ಇಲ್ಲ ಮುಖ್ಯಮಂತ್ರಿ ಜೊತೆ. ಚೀಫ್ ಸೆಕ್ರೆಟರಿ ಚೀಫ್ ಸೆಕ್ರೆಟರಿ ಮುಖ್ಯಮಂತ್ರಿ ಹೇಳ್ದಂಗೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಆತನ ತಲೆ ಹರಟೆ ಇದ್ರೆ ಏನು ಮಾಡ್ತೀರಿ? ಜೊತೆಗೆ ಇಬ್ಬರನ್ನ ಉಪಮುಖ್ಯಮಂತ್ರಿಗಳನ್ನ ಕೊಟ್ಟಿದ್ದಾರೆ, ಒಬ್ಬ ಕೇಶವ ಪ್ರಸಾದ್ ಮೌರ್ಯ, ಇನ್ನೊಬ್ಬ ಬ್ರಿಜೇಶ್ ಪಾಠಕ್ ಅಂತೇಳಿ. ಇವರಿಬ್ಬರು ವೇಸ್ಟ್ ಕ್ಯಾಂಡಿಡೇಟು. ಅವರಿಂದ ಇಲ್ಲಿವರೆಗೂ ಉತ್ತರ ಪ್ರದೇಶದ ಸರ್ಕಾರಕ್ಕೆ ಯಾವುದೇ ರೀತಿಯ ಲಾಭ ಆಗಿಲ್ಲ. ಕೇವಲ ಮುಖ್ಯಮಂತ್ರಿ ಪಾರಮ್ಯವನ್ನು ಮೆರೆಯಬಾರದು ಅಂತ ನೀವು ಒಬ್ಬರು ಇಬ್ಬರು ಉಪಮುಖ್ಯಮಂತ್ರಿನ ಇಟ್ಟುಬಿಟ್ರೆ ಅದು ಭಾರತೀಯ ಜನತಾ ಪಕ್ಷದ ವಿರುದ್ಧ ಮಾತನಾಡಿದಂಥವನು ಸೋತವನೊಂದು ಒಂದ್ಸಲ ಮೌರ್ಯ ಅಂಥವನು ತೊಗೊಂಡೋಗಿ ನೀವು ಉಪಮುಖ್ಯಮಂತ್ರಿ ಮಾಡ್ತೀರಿ. ಮಾಡಿ ಯೋಗಿ ಆದಿತ್ಯನಾಥ್ಗೆ ಸ್ವತಂತ್ರವಾದಂಥ ಇದನ್ನು ಕೊಡಲಾರದೆ, ಕಾರ್ಯಭಾರಕ್ಕೆ ಅವಕಾಶವನ್ನು ಮಾಡಿಕೊಡ್ಲಾರದೆ ನೀ ಗೆದ್ಕೊಂಬ ಅಂದರೆ ಎಲ್ಲಿಂದ ಗೆದ್ಕೊಂಬರ್ತಾರೆ? ಈಗಿರುವ ಪ್ರಶ್ನೆ ಅದೇ. ಹತ್ತು ಉಪಸ ವಿಧಾನಸಭಾ ಉಪಚುನಾವ ಉಪಚುನಾವಣೆ ಬರುತ್ತೆ. ಯೋಗಿ ಆದಿತ್ಯನಾಥ್ ಜವಾಬ್ದಾರಿ ತಗೋಬೇಕು. ಅವ್ರು ಹೇಳಿದ ಕ್ಯಾಂಡಿಡೇಟ್ ಹಾಕಿದರೆ ಹತ್ತಕ್ಕೆ ಹತ್ತು ಗೆಲ್ಸ್ಕೊಂಬರುವಂಥ ತಾಕತ್ತಿರೋ ಮನುಷ್ಯ ಯೋಗಿ ಆದಿತ್ಯನಾಥ್. ಕೇಂದ್ರ ಸರ್ಕಾರ ನಾ ಹೇಳಿದವ್ರು ನೀವು ಅಭ್ಯರ್ಥಿ ಹಾಕಿದ್ದು ಕೆಲ್ ಗೆಲ್ಸ್ಕೊಂಬನ್ನಿ ಅಂದರೆ ಕಷ್ಟ ಆಗುವಂಥ ಮಾತು. ಜೊತೆಗೆ ಮಹಾರಾಷ್ಟ್ರದ ಚುನಾವಣೆ ಇದೆ. ಮಹಾರಾಷ್ಟ್ರದ ಚುನಾವಣೆಯಂತೂ ಮಹಾಯುತಿ ವರ್ಸಸ್ ಮಹಾವಿಕಾಸ್ ಅಘಾಡಿ ಎರಡೆರಡು ಎದುರು ಬದುರು ನಿಂತು ನೋಡುವಂಥ ಚುನಾವಣೆ ಅದು. ಅದು ನಿಜವಾದ ಲಿಟ್ಮಸ್ ಟೆಸ್ಟು. ಆ ಸಂದರ್ಭದಲ್ಲಿ ಏನಾಗುತ್ತೆ, ಹರಿಯಾಣ ಚುನಾವಣೆ ಏನು, ಜಾರ್ಖಂಡ್ ಹೇಗೆ, ಇದ್ರ ಕುರಿತು ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.